ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಶುರುವಾಗಿ ಅರವತ್ತು ದಿನ ಕಳೆದೋಯ್ತು. ಇನ್ನಿರೋದು ಜಸ್ಟ್ ನಲವತ್ತು ದಿನದ ಆಟ ಮಾತ್ರ. ಹೀಗಾಗಿ ದಿನದಿಂದ ದಿನಕ್ಕೆ Bigg boss ಆಟದ ಮಜಾ ಜೋರಾಗ್ತಾ ಇದೆ. ಕೇವಲ ಆರು ವಾರದ Bigg boss ಆಟ ಮುಗಿತಾ ಇದ್ದಂತೆ ಈ ಬಾರಿ ಸೀಸನ್ ಲೆವೆನ್ಗೆ ತೆರೆ ಬೀಳಲಿದೆ. ಹೀಗಾಗಿ Bigg boss ಆಟದ ಕುತೂಹಲವನ್ನ ಮತ್ತಷ್ಟು ಹೆಚ್ಚು ಮಾಡ್ತಿದ್ದಾರೆ. ಇದೇ ಕಾರಣಕ್ಕೆ Bigg boss ಮನೆಯಲ್ಲಿ ಮೇಲಿಂದ ಮೇಲೆ ಶಾಕ್ ಎದುರಾಗ್ತಿರೋದು. ಈ ವಾರ Bigg boss ಮನೆಯಿಂದ ಔಟ್ ಆಗಿದ್ಯಾರು, ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಯಾರನ್ನ ಹೊರ ಹಾಕಿದ್ರು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋನಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ನಾಮಿನೇಷನ್ ಆದವರು ಏಳು ಮಂದಿ: ತ್ರಿವಿಕ್ರಮ್, ಭವ್ಯ ಗೌಡ, ಗೌತಮಿ, ಚೈತ್ರ, ಶೋಭಾ, ಗೋಲ್ಡ್ ಸುರೇಶ್, ಐಶ್ವರ್ಯ. ಈ ಏಳು ಮಂದಿಯಲ್ಲಿ ಈ ವಾರ ಒಬ್ರು ಔಟ್ ಆಗಾಗಿದೆ. ಇನ್ನೇನಿದ್ರು ಯಾರನ್ನೋದನ್ನ ಪ್ರಸಾರ ಮಾಡಬೇಕಿದೆ ಅಷ್ಟೇ. ಆತ್ಮೀಯರೇ, ತ್ರಿವಿಕ್ರಮ್ ಔಟ್ ಆಗ್ತಾರೆ ಅಂತ ಯಾರೂ ಅಂದ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಟಾಪ್ ಟೂನಲ್ಲಿ ಇರೋ ಕ್ಯಾಂಡಿಡೇಟ್ ಇವರು. ಈ ಬಾರಿ Bigg boss ಗೆದ್ರೆ ಅದು ತ್ರಿವಿಕ್ರಮ್ ಅಂತ ಹೇಳ್ತಿದ್ದಾರೆ. ಹೀಗಾಗಿ ತ್ರಿವಿಕ್ರಮ್ ಸೇಫ್ ಆಗಿದ್ದಾರೆ. ಆತ್ಮೀಯರೇ, ಭವ್ಯ ಗೌಡ ಟಾಪ್ ಫೈವ್ ನಲ್ಲಿ ಇರ್ತಾರೆ ಅಂತಾನೆ ಅಂದಾಜಿಸಲಾಗ್ತಿದೆ. ಈ ವಾರ ಭವ್ಯ ಗೌಡ ಅತ್ಯುತ್ತಮವಾಗಿಯೇ ಪ್ರದರ್ಶನ ನೀಡಿದ್ದಾರೆ. ಹೀಗಾಗಿ ಭವ್ಯ ಗೌಡ ಸಹ ಸೇಫ್ ಆಗಿದ್ದಾರೆ. ಇನ್ನು ಗೌತಮಿ ಪಾಸಿಟಿವಿಟಿ ಪಾಸಿಟಿವಿಟಿ ಅಂತಾನೆ ತಮ್ಮ ನೆಗೆಟಿವ್ ಬಂಡವಾಳವನ್ನ ಹೊರ ಹಾಕೊಳ್ತಿದ್ದಾರೆ. ಎಷ್ಟು ದಿನ ಇವರ ಬಾಯಲ್ಲಿ ಬರ್ತಿದ್ದ ಮಾತಿಗೂ ಇವರಿದ್ದಿದ್ದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಅನ್ನೋದು ಈಗ ಬಯಲಾಗ್ತಾ ಇದೆ. ಹಾಗಂತ ಇವರನ್ನ ಎಷ್ಟು ಬೇಗ ಔಟ್ ಮಾಡಲ್ಲ, ಇಂಥವ್ರು ಇದ್ರೇನೆ Bigg boss ಮನೆಗೆ ಒಂದು ಕಳೆ ಬರೋದು. ಇದೇ ಕಾರಣಕ್ಕೆ ಈ ವಾರ ಗೌತಮಿ ಕೂಡ ಸೇಫ್ ಆಗಿದ್ದಾರೆ. ಇನ್ನು ಐಶ್ವರ್ಯ, ಇವ್ರ ಬಗ್ಗೆ ಹೇಳಬೇಕು ಅಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲದ ಕ್ಯಾಂಡಿಡೇಟ್. ಬಾಯಲ್ಲಿ ಮಾತನಾಡೋದು ಬಿಟ್ರೆ ಕೈಯಲ್ಲಿ ಮಾಡಿದ್ದೇನೂ ಇಲ್ಲ. ಈವರೆಗೆ ಒಂದೇ ಒಂದು ಟಾಸ್ಕ್ ಗೆದ್ದಿದ್ದೇ ಇಲ್ಲ. ನನ್ನಿಂದಲೇ ಈ ಟಾಸ್ಕ್ ಗೆಲ್ತಪ್ಪ, ನಾನೇ ಈ ಟಾಸ್ಕ್ ಗೆಲ್ಸಿದ್ದು ಅನ್ನೋ ಮಾತು ಇವತ್ತಿಗೂ ಕೇಳಿಸಿಲ್ಲ. ಶಿಶಿರ್ ಒಬ್ಬ ಜೊತೆಗಿದ್ರೆ ಸಾಕು ಅಂತ ಅನ್ಕೊಂಡಿದಾರೋ ಏನೋ. ಆದ್ರೆ ಇವರ ಲೆಕ್ಕ ಚೆನ್ನಾಗಿದೆ. ಈ ವಾರವೂ ಎಲಿಮಿನೇಷನ್ನಿಂದ ಪಾರಾಗಿದ್ದಾರೆ. ಇನ್ನು ಉಳಿದಿರೋದು ಇಬ್ರೆ, ಒಂದು ಚೈತ್ರಾ ಕುಂದಾಪುರ, ಮತ್ತೊಂದು ಗೋಲ್ಡ್ ಸುರೇಶ್. ಚೈತ್ರಾ ಕುಂದಾಪುರ ಪ್ರತಿ ವಾರವೂ ಒಂದು ಮಾತು ಹೇಳ್ತಾರೆ, ಈ ವಾರ ಉಳಿದ್ಕೊಂಡ್ರೆ ಮುಂದಿನ ವಾರ ಎಲ್ಲರ ಮುಖವಾಡ ಕಳಚ್ತೀನಿ ಅಂತ. ಅದೇನ್ ಕಳಚಿದ್ರೋ ದೇವರೇ ಬಲ್ಲ. ಜಗತ್ತಿನ ಮುಂದೆ ಅವರ ಮುಖವಾಡವೇ ಬಯಲಾಗಿ ಹೋಗ್ತಾ ಇದೆ. ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ಪಿನ್ ಹೊಡೆಯೋದ್ರಲ್ಲೇ ಇವರಿಗಿಂತ ಅತ್ಯದ್ಭುತ ಆಟಗಾರ್ತಿ ಇನ್ನೊಬ್ಬರಿಲ್ಲ. ಈ ವಾರದಲ್ಲಿ ಚೈತ್ರಾ ಅವರ ಪರ್ಫಾರ್ಮೆನ್ಸ್ ಝೀರೋ ಅಂತ ಹೇಳಬಹುದು. ಹೀಗಾಗಿ ಈ ವಾರ ಇವರೂ ಸಹ ಹೋಗಬಹುದು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಜಸ್ಟ್ ಬಚಾವಾಗಿದ್ದಾರೆ. ಇನ್ನು ಕೊನೆಯಲ್ಲಿ ಉಳಿದಿರೋದು ಗೋಲ್ಡ್ ಸುರೇಶ್ ಮಾತ್ರ. ಎರಡು ವಾರದಿಂದ ಅವರ ಪರ್ಫಾರ್ಮೆನ್ಸ್ ಏನೂ ಇಲ್ಲ. ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಬಂದ ಮೇಲೆ ಸಿಕ್ಕಾಪಟ್ಟೆ ಡಲ್ ಆಗಿ ಹೋಗಿದ್ದಾರೆ. ಟಾಸ್ಕ್ನಲ್ಲೂ ಇಲ್ಲ, ಮನೆಯಲ್ಲೂ ಕಾಣಿಸ್ತಿಲ್ಲ.
ಅದರಲ್ಲೂ ಅವರ ಕಾಲಿಗೆ ಏಟು ಬಿದ್ದಿರೋದ್ರಿಂದ ಯಾವೊಂದು ಟಾಸ್ಕ್ ಸಹ ಆಡೋದಕ್ಕೆ ಆಗ್ತಾ ಇಲ್ಲ. ಇದೇ ಕಾರಣಕ್ಕೆ ಗೋಲ್ಡ್ ಸುರೇಶ್ ಈ ವಾರ ಬಿಗ್ ಬಾಸ್ನಿಂದ ಹೊರ ಹೋಗಿದ್ದಾರೆ. ಆತ್ಮೀಯರೇ, ಮುಂದಿನ ವಾರ ಡಬಲ್ ಶಾಕ್ ಕಾದಿದೆ. ಮಂಗಳವಾರ ಅಥವಾ ಬುಧವಾರ midnight eliminate ನಡೆಯಲಿದೆ. ಈ ವೇಳೆ ಇಬ್ಬರು ಸ್ಪರ್ಧಿಗಳಿಗೆ ಗಂಡಾಂತರ ಎದುರಾಗೋದು ಖಾಯಂ. ಒಂದು ಐಶ್ವರ್ಯ, ಮತ್ತೊಂದು ಚೈತ್ರ. ಈ ಇಬ್ಬರು ಸ್ಪರ್ಧಿಗಳಲ್ಲಿ ಚೈತ್ರ ಅವರೇ ಹೊರ ಹೋಗೋದು ಬಹುತೇಕ ಖಾಯಂ. ಈ ವಾರದ ನಾಮಿನೇಷನ್ನಲ್ಲಿ ಸುರೇಶ್ ಜೊತೆ ಕೊನೆಗಿದ್ದಿದ್ದೇ ಇವರೇ. ಹೀಗಾಗಿ midnight ಎಲಿಮಿನೇಷನ್ನಲ್ಲಿ ಚೈತ್ರ ಔಟ್ ಆಗೋ ಸಾಧ್ಯತೆ ಬಹಳ ಇದೆ. ಆತ್ಮೀಯರೇ, Bigg boss ಮನೆಯಿಂದ ಯಾರು ಹೊರ ಹೋಗಬೇಕು, ಯಾರು ಹೊರ ಹೋಗಬಾರ್ದು, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.